ಯಾರಿದ್ರೆ ಅಮ್ಮ ಏನಪ್ಪ ಬನ್ನಿ ಬನ್ನಿ. ಯಾಕೆ ಸರಿ ಮಾಡ್ಕೊಂಡ್ಲ? ಬನ್ನಿ ಬನ್ನಿ ಬನ್ನಿ. ನೀವು ಸರಿ ಮಾಡಿದ ನೀರು ಹೋಗೋದು ಮತ್ತೆ ಯಾರಿಗೆ ಗೊತ್ತಾಗ್ತದೆ? ಬನ್ನಿ, ಏನ್ ಮತ್ತೆ ಹೇಗಿದ್ರೆ? ಹಾಡಿ ಹಕ್ಲಿಗೆ ಅಂದ್ರೆ ಇದ್ರೆ ಹೆಂಗೆ? ಬನ್ನಿ ಎದುರು ಬನ್ನಿ. ಏನ ಹೇಗಿದ್ರಿ? ಹಾ, ಏನ್ ಮತ್ತೆ? ಹಾ, ಎಂತಾಯ್ತು ಕಡೆಗೆ? ಎಂತಾಯ್ತು? ಏನ ಬನ್ನಿ. ಓ ಪುಣ್ಣ ಏನ್ ಮತ್ತೆ? ಯಾರ ಬನ್ನಿ ಬರ. ಏನ್ ಹೆಂಗಿದ್ರಿ? ಹುಷಾರಾ? ಬನ್ನಿ. ಮತ್ತೇನ ಬರ ಹುಷಾರಿದ್ರ್ಯಾ? ಮತ್ತೇನ ಏನ್ ಹೆಂಗಿದ್ರಿ? ದೊಡ್ಡ ಮಳೆಗಾಲು.
ಮಳೆಗಾಲ ಬರ್ತೀರ ಪಾಪ ನೀರು ಒಳಗಡೆ
ಹಾ ಅಕ್ಕ ಓಕೆ. ಹೆಬ್ಬಾರ್ ಅಂತ ತೋರುದಿಲ್ಲ ಅಲ್ಲ? ಹಾ, ಎಲ್ಲಿ ಆಚೆ ಬದಿಗೆ.
ಅಲ್ಲಿ ದೇವಸ್ಥಾನ ದೇವಸ್ಥಾನ ಬಂದ್ ಮಾಡಿ ಕೊಡಿ.
ಇದೀಗ ಈ ಜಂಕ್ಷನ್ ಇದ್ದಾನ,
ಈ ಜಂಕ್ಷನ್
ಇಲ್ಲಿಂದ ಇತ್ತವರೆಗೆ.
ದೇವಸ್ಥಾನ
ಓಕೆ, ಕೊಟ್ರಿ ರಸ್ತೆಗೋಸ್ಕರ ಕೊಟ್ರಿ. ಹಾ
ಆದ್ರೆ ಇಲ್ಲಿಂದ ಆಚೆ ಇನ್ನೂರು ಮೀಟರ್ ಮಾಡಿ, ಆದ್ರೆ ಆಚೆಗೆ ಮುನ್ನೂರು ಮೀಟರ್ ಮಾಡಿ
ಹಾ ಓಕೆ,
ನಾವು ಹೇಳುದು ಇಲ್ಲಿ ಬಂದು
ವಿಷಯ ಸರಿ ಇತ್ತ, ಬಟ್ ಯಾಕೆ ಆಲೋಚನೆ ಮೈತು ಕಾಂಬ?
ಒಂದು ನಿಮಿಷ ನಾನು ಪೂರ ಹೇಳೋದು ಕೇಳ್ತೀನಿ, ಕಡೆಗೆ ನೀವು ಹೇಳಿ.
ಹೇಳಿ ಹೇಳಿ ಹೇಳಿ
ಕಡೆಗೆ ಇಲ್ಲಿಂದ ಇನ್ನೂರು ಮೀಟರ್ ಮಾಡಿ ಮತ್ತೆ ಮುನ್ನೂರು ಮೀಟರ್ ಬಾಕಿ.
ಭಟ್ರು ಬನ್ನಿ. ಹಾ ಹಾ
ಈಗ ಇಲ್ಲಿಂದ ಮಾಡಿದ್ರೆ ಅಲ್ಲಿ ಗೌರ್ಮೆಂಟ್
ಎಂತ ಏನಾರು ಮಾಡಿ ರಸ್ತೆ ಮಾಡಿ ಫಸ್ಟ್, ರಸ್ತೆ ಮಾಡಿ ಫಸ್ಟ್.
ಅವ್ರಿಗೆ ಯಾರು ಬೇರೆ ಕಡೆ
ಬನ್ನಿ ಅಯ್ಯ ಬನ್ನಿ.
ಭಟ್ರಿ ಒಂದ್ ಜಾಗ ತೋರಿಸಿ ಪೂಜೆ ರೆಡಿ ಮಾಡಲ್ಲ.
ಅಲ್ಲೇ ಗುದ್ಲಿ ಪೂಜೆ ಒಂದು ಮಾಡಿ.
ಹಾ ಕೇಳಿ, ಇದಾರ್ಮೇಲೆ ಒಂದು ಈಗ ಇಲ್ಲ
ಅರ್ಧ
ಮಾಡಿ
ಮತ್ತೆ ಮುಂದೆ ಹೋಗುದು ಯಾವ ಒಂದ್ ನಿಮಿಷ ತಡೀನಿ ಮಾರ್ರೆ.
ಮತ್ತೆ ಹರಿಜನ ಇದಲ್ಲ
ಸಾಕು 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 ಸಾಕು.
ಅಮ್ಮ ಅಮ್ಮ.
ಆ ಭೂಮಿಯನ್ನು
ಹೊರಡುವ ಮೊದಲು ಆ ದೇವರಿಗೆ ನಾವು ಕೃತಜ್ಞತೆಯನ್ನು ಹೇಳಬೇಕು. ಅದಕ್ಕೋಸ್ಕರವಾಗಿ ಆ ರಸ್ತೆ ಮಾಡುವಾಗ ಭೂಮಿಯನ್ನು ಅಗಿತೇವೆ. ಆ ಭೂತಾಯು ನಮ್ಮೆಲ್ಲರನ್ನ ಕ್ಷಮಿಸಬೇಕಂತ ಪ್ರಾರ್ಥನೆ. ಭೂದೇವತಾಭ್ಯೋ ನಮಃ. ಮನೋರಥಾಂ
ಪ್ರಾರ್ಥಯಾಮಿ. ನಮಸ್ಕರೋಮಿ.
ಸಮರ್ಪಯಾಮಿ. ಅನ್ಯಥಾ ಶರಣಂ ನಾಸ್ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ಪರಮೇಶ್ವರ. ಮಂತ್ರಪುಷ್ಪಂ ಕರಿಷ್ಯೆ. ಓಂ ಯಸ್ಯ ಯೋ ನಾಮ ರೂಪಾಧ್ಯ ಸರ್ವಮಂಗಲಂ.
ಯಾ ದೇವಿ ಸರ್ವಮಂಗಲಂ ವಾ ತಸ್ಮೈ ನಮೋ ವಿಘ್ನವಿನಾಯಕಾಯ. ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ
ಮಂಗಲಂ ದೇವಕಿ ಪುತ್ರ ಮಂಗಲಂ ಗರುಡಧ್ವಜಃ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ
ನಮೋಸ್ತುತೆ. ಶ್ರೀ ಭೂದೇವತಾಭ್ಯೋ
ನಮಃ. ಮಂಗಳ ನೀರಾಜನಂ ಸಮರ್ಪಯಾಮಿ. ಸರ್ವತ್ರ ದಿವ್ಯ
ಓಂ ಯಂ ಬ್ರಹ್ಮ ವೇದಾಂತವಿದಂ ಆತ್ಮನೆ ಸ್ವಾಹ. ಶ್ರೀ ಭೂದೇವತಾಭ್ಯೋ ನಮಃ. ನೈವೇದ್ಯಂ ವಿಸರ್ಜಯಾಮಿ. ಪೂಗೀಫಲಸಮಾಯುಕ್ತಂ ನಾಗವಲ್ಯಾಭಿರೇಕಂ ಕರ್ಪೂರ
ಪ್ರಭಾಕರ ಮಹಾತೇಜ ದೀಪೋಯಂ ಪ್ರತಿಗ್ರಹತಾಂ.
ಭೂದೇವತಾಭ್ಯೋ ನಮಃ. ದೀಪಂ ದರ್ಶಯಾಮಿ. ನೈವೇದ್ಯಾರ್ಥೆ ನಾರಿಕೇಳಖಂಡ ತಾಂ ಸಮರ್ಪಯಾಮಿ. ಓಂ ಧೂಪಃ ಮನಸ್ತತ್ಪನ್ನ ಗಂಧಾಢ್ಯ ಧೂಪೋತ್ತಮಃ ಆಗ್ರೇಯ ಸರ್ವದೇವಾನಾಂ.
ಭೂದೇವತಾಭ್ಯೋ ನಮಃ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಗಂಧಾಂ ಸಮರ್ಪಯಾಮಿ. ಶಾಲಿಯಾನ್ ಅಕ್ಷತಾಂ ಶ್ವೇತಾಂ ಚಂದ್ರಭಾ ವಿಮಲಾ ಶುಭಾಂ ಪ್ರಾಣ ಸತ್ಯ ದೇವೇಶ ಪುರಾಣ ಪುರುಷೋತ್ತಮ. ಭೂದೇವತಾಭ್ಯೋ ನಮಃ. ಅಕ್ಷತಾಂ ಸಮರ್ಪಯಾಮಿ. ಸಾಕ್ಷ್ಯಂ
ಸವಾಕ್ಯಾತಂ ಸರಸ್ವತಿ ಸ್ನಾನಂ ಸಮರ್ಪಯಾಮಿ.
ವೇದಸೂಕ್ತ ಸಮಾಯುಕ್ತೆ ಯಜ್ಞಸಾಮ ಸಮನ್ವಿತೆ ಸರ್ವವರ್ಣಿತೆ ವಾಸಸಿ ಪ್ರತ್ರೇತಾಂ. ಭೂ ಭೂದೇವತಾಭ್ಯೋ ನಮಃ. ವಸ್ತ್ರಂ ಸಮರ್ಪಯಾಮಿ. ಬ್ರಹ್ಮ ವಿಷ್ಣು ಮಹೇಶ ನಿರ್ಮಿತಂ ಬ್ರಹ್ಮಸೂತ್ರಕಂ ಯಜ್ಞೋಪವೀತನಾನೇನ ಪ್ರಿಯತಾಂ ಕಮಲಾಪತೆ. ಭೂದೇವತಾಭ್ಯೋ ನಮಃ. ಉಪವೀತಂ ಸಮರ್ಪಯಾಮಿ. ಶ್ರೀಕಂಠಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ ವಿಲೇಪನಂ ಸರಸ್ವತಿ ನಮೋ ವಿಘ್ನ ವಿನಾಯಕಾಯ.
ಐದು
ಜ್ಯೋತಿಯುಕ್ತ ಚತುರ್ಥೆ ಕೈಮಕ್ಷಮಾಲಂ ದದಾನ ನೇಕೇನ
ಮುಟ್ಟೆ ಬಿಡಿ. ಎರಡು ಕಚ್ಚೆ ಹಗುರ ಸಾಕ.
ವಸ್ತ್ರಂ ಸಿತಂ ಪುಸ್ತಕಂ ಚಾಪರೇಣ ಯಾಸಾ ಕುಂದೇಂದು ಶಂಕರ್ಮ ಭಾಸಮಾನ
ಸಮಾನ ಸಾಮೇ ವಾಗ್ದೇವತಂ ನಿವಸತು ವದನೆ ಸರ್ವದಾ.
ಹಾ, ಐದು ಐದಕ್ಕೆ ಐದು ಆಯ್ತು. ಬನ್ನಿ.
ಮಧುಸೂದನಃ. ಮಂಗಲಂ ದೇವಕೀ ಪುತ್ರ ಮಂಗಲಂ.
ಖಾಲಿ ಹೊಡುಗ ಈ ಮುಂಡೆ ಎಲ್ಲ ಪಡಿತ
ಪ್ರಣಾಮ.
ಎಲ್ಲ ಮಾಡಿ ಹೊಂಡ ಮಾಡ್ತೀವಿ ಗೊತ್ತಾಗ. ಹಾ, ಮಾಡಿ. ಲಕ್ಷ್ಮಕ್ಕ ವೆಂಕಟರಮಣ ಮುಟ್ಟಿ ಬಿಟ್ಟಿದ್ಯಾ? ಒಂದ್ ಹಾಕಿ, ಒಂದ್ ಹಾಕಿ ಸಾಕು.
ಹಿರಿಯರೆಲ್ಲ ಮುಟ್ರ
ನೀವೇನ ನೀವೇನ
ಅಲ್ಲ
ಹಾ
ಬಾಡಿ ಹೊಡಿ.
ಸಂತೋಷ.
ಎಲ್ಲ
ಎಲ್ಲರೂ ಕೈ
ಇಲ್ಲ ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ, ಸಂತು ಇಲ್ಲ ಬಾ. ಎಲ್ಲ ಮುಟ್ರ ದಿವೇಣ್ ಮುಟ್ರೆ ಏ ಬರತ್ತಲ್ಲ ಅದ್ಯಾ.
ರೀತಿಯಲ್ಲಿ ಈಗ ಸ್ವಲ್ಪ ಆಚೆ ಕಾಮಗಾರಿ.
ಈ ಸೇರೆ ಕುಡಿಕ ಅಂದಲೇ ಆಸೆ ಇದ್ದದ್ದು, ಸಿದ್ಧಿಯೂ ಸಿಕ್ಲಿಲ್ಲ, ಸೊಲ್ಗೆ ಸಿಗ್ತಾ ಇರೋದು ಈಗ. ಆಯ್ತಾ? ನಮ್ಮ ಆಲೋಚನೆ ಕಳ್ಸಿನೂ ಇದ್ದಿತ್ತು, ಏನ್ ಮಾಡೋಕಿಲ್ಲ ಈಗ. ಸೊ ಇಂಥದ್ದೊಂದು ಸಂದರ್ಭದಾಗೆ ಈ ರೀತಿ ಮಸ್ತ್ ಪರಿಸ್ಥಿತಿ ಹಾಳಂಬಂಥದ್ದು ಮಸ್ತಿದೆ. ಆದ್ರೆ ನಾವೇನಾಯ್ತ, ನಾವು ಚುನಾವಣೆ ಸಂದರ್ಭದಲ್ಲಿ ನನ್ನ ಮೇಲೆ ಹರಕೆ ಹಾಕೊಂಡದ್ದು ಪಾಪ ಅವ್ರವ್ರು ವ್ರತ ಮಾಡೋದು ಅದೇನು ಸ್ವಲ್ಪ ಜನ ಅಲ್ಲ. ನಮ್ಗೆ ಅವ್ರದ್ದು ಋಣ ತೀರ್ಸಕ್ಕೆ ಏನಾರು ಒಂದು ಬೇಕಿತ್ತು, ಬೇರೆ ಎಂತ ಮಾಡೋಕತ್ತ ಅವ್ರು ಕೇಳದ್ ಮಾಡಿ ಕೊಡೋದು ಒಂದೇ ಋಣ ತೀರ್ಸೋಕೆ ಆಪಂತದ್ದು. ಆದ್ರೆ ನಾವ್ ಎಣಿಸೋದು ಸರ್ಕಾರ ನಮ್ದು ಬರ್ಲಿಲ್ಲ ಅಂದ್ರೂ ಕೂಡ ಅದ್ರ ರಾಶಿ ನಮ್ದು ಹೆಚ್ಚು ಕಡಿಮೆ ಹೋಯ್ತು. ಆದ್ರೆ ಬೇರೆ ಏನಾದ್ರು ಪ್ರಯತ್ನ ಮಾಡ್ಕಂತೇಳಿ ಇದೆಲ್ಲ ನಿಮ್ಗೆ ಸೀದಾ ಹೇಳ್ತೆ, ಇದೆಲ್ಲ ಕಂಟ್ರಾಕ್ಟರ್ ಕೆಲಸ ಅಂತ, ಎಮ್ ಎಲ್ ಎ ಕೆಲಸ, ಕಂಟ್ರಾಕ್ಟರ್ ಕೆಲಸ, ಸರ್ಕಾರದ ಕೆಲಸ ಅಂತೇಳಿ. ಈಗ ಅಲ್ಲಿ ಕೊರಗರ ಕಾಲೋನಿಗೆ ಐದು ಕೋಟಿ ರಸ್ತೆ ಬಂತು. ಎಲ್ಲಿದೆ? ಸೆಂಟ್ರಲ್ ಗೌರ್ಮೆಂಟ್ ಇಂದ. ನಾವ್ ಯಾರು ಕೇಳೋದಲ್ಲ, ಕೊರಗರ ಅಭಿವೃದ್ಧಿಗೆ ಇಡೀ ದೇಶದಾಗೆ ಇಷ್ಟು ಫಂಡ್ ಇಟ್ಟಿರು. ಆ ರಸ್ತೆ ಎಲ್ಲೆಲ್ಲಿ ಕೊರಗರಿತ್ತು ಹುಡಿಕೊಂಡು ಹೋಗಿ ಹಾಕಿ ಬರ್ಕೆ, ಇದು ಗೌರ್ಮೆಂಟ್ ರಸ್ತೆ ಅಂತ. ಇನ್ನೊಂದು ಎಮ್ ಎಲ್ ಎ ಅಂತೇಳಿ ಹೇಳ್ರೆ, ಎಮ್ ಎಲ್ ಎ ಸರ್ಕಾರದ ಹತ್ರ ಇದಾಯ್ಕ ಅದಾಯ್ಕ ಅದಾಯ್ಕ ಅಂದ್ರೆ ಸರ್ಕಾರ ಕೊಡೋದು. ಇನ್ನೊಂದು ಗೌರ್ಮೆಂಟೇ ಪ್ಲಾನ್ ಮಾಡೋದು, ಇದು ಎರಡೂ ಆಗಿದೆ. ಕಾಂಟ್ರಾಕ್ಟರ್ ರಸ್ತೆ ಅಂತೇಳಿ ಹೇಳ್ರೆ ಅವ್ರ ಪಾಪ ಹೋಗಿ ಯಾರು ಕೂಡ ಮಾತಾಡ್ಕೊಂಡು ಏನೇನೋ ಮಾಡ್ಕೊಂಡು ತಕಬಪ್ಪ ರಸ್ತೆ ಇವೆಲ್ಲ. ಇದನ್ನ ನಾವು ಕಾರ್ಕಳಕ್ಕೆ ಬಂದದ್ದು, ಕಾರ್ಕಳಕ್ಕೆ ಬಂದದ್ದನ್ನ ಇದನ್ನ ಹೇಳ್ರಲ್ಲ, ಇವ್ರದೆಲ್ಲ ಹೋರಾಟಕ್ಕೋಸ್ಕರ ಬರ್ಕ ಅಂತ ಇಟ್ಕೊಂಡಿದೆ. ಆದ್ರೆ ಇಲ್ಲೇನ್ ಸಣ್ಣ ಪುಟ್ಟ ಸಮಸ್ಯೆ ಆಯ್ತಾ, ಆದ್ರೆ ನನ್ನ ಮನ್ಸಿನಾಗ ಇರುವುದು ಒಂದೇ, ಇದು ಹೋಗಿ ಸೇರುತ್ತಲ್ಲ ಆಚೆ ತುದಿ ಹೆಸರೇಳ ಸೌಕೂರ್ ದೇವಸ್ಥಾನ, ಈಚೆ ಬದಿ ಹೋಗಿ ಹೆರ್ಗ್ ಬತ್ತಲ್ಲ ಆ ಜಾಗಿ ಹೆಸರೇಳ
ಸೌಕೂರ್ ಕೊಂಜ ಭಟ್ರಾಡಿ
ಭಟ್ರಾಡಿ. ಅಷ್ಟೇ. ಸೌಕೂರ್ ದೇವಸ್ಥಾನ ತುದಿಯಿಂದ ಭಟ್ರಾಡಿ ತುದಿಯವರೆಗೆ ರಸ್ತೆ ಆಯ್ತು.
ಎಲ್ಲ
ಅದ್ರಾಗ ಅದ್ರಾಗ ಮತ್ತೆ ಎಲ್ಲರೂ ನಮ್ಮವರೇ, ಎಲ್ಲರೂ ನಮ್ಮ ಮನ್ಸರೇ, ಎಲ್ಲರಿಗೂ ಆಯ್ಕಂದ. ಅದ್ರಾಗ ಒಂದು ಕಾನೂನು ಪ್ರಕಾರ ಈ ಒಂದು ಪಾಯಿಂಟ್ ಶುರು ಮಾಡೋತ್ತಿಗೆ ಇರ್ಕ ಅಂತ ಹೇಳೋದಕ್ಕೋಸ್ಕರ ಮತ್ತೆ ಆಚೆ ಬದಿಗೆ ಅರ್ಧ ಬರ್ತಾ ಇತ್ತು ಜಾಗಿ ಕೊಟ್ಟಾರಿ, ಆಚೆಯೂ ತುದಿ ಮುಟ್ಲ ಈಚೆಯೂ ತುದಿ ಮುಟ್ಲ ಅಂದ್ರೆ ಕೂಡ ಪೂರ ಅಲ್ಲ ಅಂತ ಅನ್ಸುತ್ತ. ಹೌದು, ಹೆಜ್ಜೆ ಹೆಜ್ಜೆ ಆಪತ್ತಿಗೆ ಮೊನ್ನೆ ಅಲ್ಲಿ ಯಾವ್ದೋ ಒಂದು ದೇವಸ್ಥಾನದಾಗೆ ಬಹುಶಃ ಕಾರಂತರ ಹೈಕ ಬಂದ ರಸ್ತೆ ಅಲ್ಲೂ ಹಂಗೆ, ಆಚೆಗೆ ಹೊರ ದೇವಸ್ಥಾನ ತಲೆಯಿಂದ, ಈಚೆಗೆ ಹೊರ ಮುಖ್ಯ ರಸ್ತೆ ತಲೆಯಿಂದ ಇಬ್ರು ಬಂದ್ಕೊಂಡು ನೀವು ದೇವಸ್ಥಾನ ಶುರು ಮಾಡಿ ಅಂದ್ರೆ ಇನ್ನು ಇದು ಚೂರು ಆತ್. ಆರೆಂತ ಕೇಂದ್ರ ಏಡ್ನೆ ಫಸ್ಟ್ ಇಡ್ಲಿ ಹಾಕೋತಿ ಮಾತ್ರ ಗಲಾಟೆ, ಏಡ್ನೆ ಇಡ್ಲಿ ಹಾಕೋತಿ ಸಮ ಆಗ್ತದೆ. ಸೊ ಹಂಗಾಗಿ ಏಡ್ನೆ ಇಡ್ಲಿ ಹೋರಾಟ ನಮ್ದು ಹೋರಾಟ ಇರುದು. ಸೊ ಕಳ್ಸತಿ ಈ ತುದಿ ಮುಟ್ಟಿ ಅಲ್ಲ ಇಲ್ಲ, ಇದು ಈಗಲೂ ಕೇಂಡೆ ಇಂಜಿನಿಯರ್ ಹತ್ರ ಅಲ್ಲಿಂದ ಮಾಡ್ಲಕ್ಕ ಕೇಂಡೆ ಆತಿಲ್ಲ, ಅವರ ಟೆಕ್ನಿಕಲ್ ಪ್ರಕಾರ ಅಲ್ಲಿ ಆತಿಲ್ಲ, ಅದು ಈಚೆ ಬರ್ಕಂತ ಆಯ್ತು. ಸರಿ ಅಲ್ಲಿಗೊಂದು ಮಾಡ್ಕ, ಆಮೇಲೆ ಈಚೆಗೂ ಒಂದು ತುದಿ ಮುಟ್ಸೋದು ಉಳಿತು. ಆರು ಸಹಿತ ಈಗ ಅಲ್ಲೆಲ್ಲ ಹೋಯ್ ಬಂದೆ, ಒಲ್ಲೊಂದು ಕೆಲಸ ಕೊತ್ತಿದ್ದು ಇದೆಲ್ಲ ಫೋಟೋ ತೆಗೆದು ಈಗ ನೀವು ಹಾಕ್ತಿರಲ್ಲ, ನಿಮಗೆ ಖುಷಿ.
ಉಳ್ದರಿಗೆ
ಸ್ವಲ್ಪ
ನಮ್ಮಲ್ಲ ಇಲ್ಲ
ಉಳ್ದರ್ ಬೈತ್ರು ಎಂತ ಕೇಂದ್ರೆ ನಂಬದಿ ಒಂದ್ ರೂಪಾಯಿ ತರಲ್ಲ, ತಕ್ ತಕೋ ಹೆಬ್ಬಾರ ಬುಡ್ಕೆ ಹೊತ್ತಿರಲ್ಲ ನೀವು, ತಕ್ ತಕೋ ಅಲ್ಲಿ ಹೋತ್ರಲ್ಲ ಅನ್ಕಂಡು.
ನನಗೆ ಸುಮಾರು ಜನ ಕೇಂದ್ರ ಆಯ್ತು.
ಹಂಗೆ ನಾ ಹೇಳುದಿತ್ತು ಗುಟ್ಟೆಗೆ ಅಲ್ಲಿ ಮಾತ್ರ ಹೈಕಣಿ ಅಂತ ಹೇಳುದಿತ್ತು. ಆರೆಂತ ಮಾಡೋಕೆಲ್ಲ ಗೊತ್ತಾತ್. ಸೊ ಆರು ಸಹಿತ ದೇವರ ಅವಕಾಶ ಕೊಟ್ಟಿದ್ದ ಇದೊಂದು ಮಾಡೋಕೊಂದು. ಹೌದು, ಅದ್ ಮುಕ್ಕಂಡ್ ಕೇಳ ಹೆಬ್ಬಾರನ್ನ ಕರ್ಕೊಂಡು ಬೇರೆ ಬದಿ ಕರ್ಕೊಪ್ಪ ಸ್ವಲ್ಪ ಬಾಯ್ ಮಾಡೋಕ್ ನಮ್ಗೆ ಆತಿಲ್ಲ, ನಮ್ ಕಡೆ ಎಡಿಯ.
ಹೆಬ್ಬಾರ್ ನಮ್ಮ ಗ್ರಾಮಕ್ಕೆ ಒಳ್ಳೇದ್ ಮಾಡಿ ಇಷ್ಟವರೆಗೂ.
ಹೌದು ಹೌದು, ಹಂಗಾಗಿ ನಮಗೂ ಒಳ್ಳೇದ್ ಮಾಡ್ಲಿ ಅಂದ್ರೆ ಕರ್
ಇಷ್ಟವರೆಗೆ ಹೆಬ್ಬಾರು ಇಲ್ಲೇ ಮೆಂಬರ್ ಆದ್ಮೇಲೆ ನಮ್ಮ ಗ್ರಾಮಕ್ಕೆ ಒಳ್ಳೇದ್ ಮಾಡಿದ್ರು, ಎಲ್ಲ ಸವಲತ್ತು ಒಳ್ಳೇದ್ ಮಾಡಿದ್ರು.
ರೋಡ್ ಒಂದ್ ಮಾಡ್ಲಿಲ್ಲ ಹೆಬ್ಬಾರ್ರ ಅಷ್ಟೇ, ರೋಡ್ ಒಂದ್ ಮಾಡ್ಲಿಲ್ಲ.
ಹಾ, ರೋಡ್ ಒಂದ್ ಮಾಡ್ಲ,
ಇದು
ರೋಡ್ ಒಂದ್ ಮಾಡ್ಲಿಲ್ಲ, ಮತ್ತೆಲ್ಲ
ಎದುರಿಗೆ ಹೇಳುಕ, ಹಿಂದಿಂದ ಹೇಳುಕಾಗ
ಹೌದು.
ಸೌ ನಮ್ಗೆ ಒಳ್ಳೇದ್ ಮಾಡಿ
ನಾನು
ಯಾರೇ ಹೇಳಿದ್ರು ಎದುರಿಂದ
ರೋಡ್
ನಾನು ಹೆಬ್ಬಾರ್
ಹೇಳುಕ.
ಮಾಡ್ಲಿಲ್ಲ.
ಆ ರೋಡಿಗೋಸ್ಕರ ಹೋರಾಟ ಕೊಟ್ಟಿರೋ
ನಿಮ್ಮ ಹೆಬ್ಬಾರಿಗೆ ಒಂದ್ ಕೆಲಸ ಹೇಳ್ತೆ. ಓಯ್ ಅಣ್ಣಯ್ಯ, ಹೆಬ್ಬಾರಿಗೆ ಒಂದ್ ಕೆಲಸ ಹೇಳಿದೆ, ಆ ಅರ್ಜುನ್ ಬರುದ್ ನಿಲ್ಸು ಕೇಳಿದೆ. ಅಂದ್ರೆಗೆ ಫಸ್ಟ್
ಅದಕ್ಕೆ ನಮ್ಮತ್ರ ಹೇಳಿಲ್ಲ.
ಓಯ್ ಹೆಬ್ಬಾರ್ರ ಇವತ್ತು ಲಾಸ್ಟ್ ಮಾಡಿ
ಇಷ್ಟಪ್ಪ ರಾಶಿ ಆಯ್ತು. ಹ್ಮ್, ಇನ್ ಕೈದ್ ಮಾಡಿ ಅಲ್ದಾ?
ರೋಡಿಗೆ ಕೈದ್ ಮಾಡ್ರೆ ಆಯ್ತು, ಆ ದಿವಸ ಕೈದ್ ಮಾಡಿ ಆಯ್ತು.
ಹೌದು. ಹೆಬ್ಬಾರಿಗೆ ಹೇಳಿದೆ, ಹೆಬ್ಬಾರ್ ಮನೆಗೆ ಎಂತ ಹೋಗಿ ಉಂಡ್ಕ ಬರ್ತದ ಅಲ್ಲಿ ಹೇಳಿದೆ ಒಂದ್ ದಿವಸ ಒಂಬತ್ತಿಗೆ, ನೀವು ಇನ್ನು ಏಳು ಊಟಕ್ಕೆ ಹಾಕಿದ್ರು ನಾ ಬರ್ತೆ, ಆ ಅರ್ಜುನ್ ಕೈದು ಮಾಡಿ ಅಂತೇಳಿ ಹೇಳಿ ಮನೆಗೂ ಹೇಳಿ ಬೈದೆ.
ಅರ್ಜುನ್ ಹೇಳಿ
ಅಲ್ಲಿ ಅವರಿಗೆ ನಮ್ಮೆಲ್ಲ ಅಭಿಮಾನ ಇತ್ತಲ್ಲ,
ಏನಕ್ಕೆ ಅಂದ್ರೆ ಅವ್ರ ಒಡ್ಲೆಗೆ ಅವ್ರ ಊರಿಗೆ ಐಕಂತೇಳಿ ಹೇಳಿ ಅವ್ರ ಒಡ್ಲಾಗಿರೋದು.
ನಮ್ಮೇನ ಅಭಿಮಾನ ಇತ್ತು, ಅವ್ರಿಗೆ ಅಭಿಮಾನ ಇತ್ತು, ಯಾವ್ದಿದ್ರು
ಅವ್ರಿಗೆ ಏನ್ ಬೇಕಲ್ಲ, ದೇವ್ರ ಅವ್ರಿಗೆ ಒಳ್ಳೆ ದುಡಿಮೆ ವ್ಯವಹಾರ ಕೊಟ್ಟಿದ್ದ ಮನೆ ಕೂತ್ಕೊಂಡ್ರು ಸಾಕು, ಆ ದುಡ್ಕ ತಿಂತ್ರ. ಆದ್ರೆ ಊರಿಗೊಂದು ಅಭಿಮಾನಕ್ಕೋಸ್ಕರ ಹೋರಾಡ್ತಾರ ಎಲ್ಲರೂ.
ಅಭಿಮಾನ ಇತ್ತು.
ಇದ್ರಾಗೆ ಆ ದಿವ್ಯ, ಭರತ, ಸೂರ, ಇವರು ಸಂತು, ಇವರು ಎಲ್ಲರೂ ಒಟ್ಟು ಸೇರಿ ಹೋರಾಟ ಮಾಡ್ತಾರೆ. ನಮ್ಮ ಆಶೆಯಷ್ಟೇ, ಒಂದೊಂದು ಊರೇ ಒಂದೊಂದು ರಸ್ತೆ ಆತ ಹೋದಂಗಲ್ದ ಇಂಪ್ರೂವ್ ಅಂತ ಆಪದ. ಸೊ ದೇವ್ರ ಅವಕಾಶ ಕೊಟ್ಟಿದ, ಇದನ್ನ ಫಸ್ಟ್ ಮಾಡ್ಕೊಂಬ. ಕಳ್ಸತಿಯನ್ನು ಹೆಚ್ಚು ಕಮ್ಮಿ ವಾಪಸ್ ಹೋಯ್ತಂದ್ರ ಆ ಹೆಡ್ಡಸ್ತಿಕೆ ಮಾಡೋಕಾಗ ಯಾವ ಊರಿನರು
ಇದನ್ನು ಮಾಡಿ ನೀವು ನಿಮ್ಗೆ ಓಟ್ ಇದ್ರು ನಾವೇ
ಯಾವ ಕಾರಣಕ್ಕೂ ಮಾಡೋಕ್ಕಾಗ,
ಯಾವ ಊರಿನವರು ಆ ಹೆಡ್ಡಸ್ತಿಕೆ
ಓಟ್ ಹಾಕ್ತೋ, ನೀವು ಗೆಲ್ಲಿ, ಗೆಲ್ಕೆ ಬನ್ನಿ,
ಯಾವ ಕಾರಣಕ್ಕೂ ಮಾಡೋಕ್ಕಾಗ.
ಮಾಡೋಕಾಗ.
ಇನ್ನು ನೀವು ಗೆಲ್ಕೆ ಬನ್ನಿ.
ಸೊ ಇದು ಹಿಂಗ್ ಮಾಡ್ಕೊಂಬ ಒಂದ್ಸತಿ ಇದಕ್ಕೆ ತೊಂದ್ರೆ ಇದ್ದಿದ್ದನ್ನ ಕಂಡ್ಕಣಿ.
ಹೌದು, ನೀವು ಗೆಲ್ಕೆ ಬರ್ಕೆ.
ಶೇಖರಣ್ಣ ಹಾರೈಸ್ರು ಮುಂಗೈ ತಾಕ್ಸಿಕ್ ಹೋದ್ರೆ ಕೇಂದ್ರ ನಮಗೆ ಬಪ್ಪದಾರ ಮುಂಗೈ ಬೆರ್ಲ್ ನ್ಯಾಲ್ಗೆ ಎಲ್ಲದಕ್ಕೂ ತಾಕ್ಸ್ತಿತ್ತು. ನಮ್ಗೀಗ ಅದಲ್ಲ, ಈಗ ರಸ್ತೆ ಆಗ್ಲಿಲ್ಲ ನಮ್ ಬೇಜಾರು, ಎಲ್ಲೆಲ್ಲೂ ಮುಗಿಲಿಲ್ಲ ಅಂತೇಳಿ. ದೇವ್ರು ಏನಾರು ದಾರಿ ಕೊಟ್ರೆ ಇದು ಪೆರಡೂರಿನಾರ ಹೈಕ ಬಂದದ್ನು ಹೇಳ್ತಾ ನಿಮ್ಗೆ. ಆ ಪೆರಡೂರಿನಾರ ಹೈಕ ಬಂದದ್ದು ಮತ್ತೆ ಯಾರು ಮುರುಡೇಶ್ವರದವ್ರು ಬಂದ್ರು ಅಡ್ಡಿಲ್ಲ, ಆಚೆಗೆ ಒಂದು ಹೈಕ ಬನ್ನಿ ಅಂದ್ರೆ ನಾ ಮತ್ತೊಂದು ಹತ್ತು ಜನ ಕಾಲು ಹಿಡ್ಕಂತೆ, ಚೂರ್ ಮಾಡಿಕೊಡಿ ನಮ್ಮ ಊರಿಗೆ ಏನಾರು ಬನ್ನಿ ಅಂತೇಳಿ. ಹಂಗಂತೇಳಿ ಹೇಳಿ ನಂಗ ಮಾತು ಕೊಡ್ತೆ, ಮುಗಿಸಿ ಕೊಡ್ತೆ, ಇದೆಲ್ಲ ನನ್ನ ಭಯ ಬತ್ತಿಲ್ಲ, ಇದು ನನ್ನ ಭಯ ಬತ್ತಿಲ್ಲ.
ನಾಳೆಗೆ ಹೇಳಿ ಕಾತಿಲ್ಲ.
ಯಾಕಂದ್ರೆ ಇಡ್ನಿ ಇಂದಿರಮ್ಮನ್ ಕಾಣ್ಕೆ, ಈ ಬದಿ ಬರ್ಕೆ, ಆಗಳಿಗೆ ಹೇಳಿಕೋದ ತಾಕ್ಸಿಕೋದ ಎಲ್ಲಿ ತಿಕ್ಕೆ ಹತ್ರ ಹತ್ರ ಇಲ್ಲ. ಸೊ ದೇವ್ರ ಅವಕಾಶ ಕೊಡುವ ಮಾಡಿ ಕೊಡುವ. ಹಂಗಾಗಿ ಇವತ್ತು ಸೇರಿದಂತ ಊರಿನವ್ರು ಎಲ್ರಿಗೂ ನೀವು ಪ್ರೀತಿ ಮೇಲೆ ಹಾರೈತೀರಿ. ನಾನು ಹೋರಾಟ ಮಾಡ್ಕಂತಲ್ಲಿ ಹೇಳಿ ನಾವು ಒಂಚೂರು ಹೋರಾಟ ಮಾಡ್ತಾ ಇದ್ದೆ. ನಿಮ್ಮ ಎದುರಿಗೆ ಇದೊಂದು ಶುರು ಆಯ್ತಾ, ಅಷ್ಟು ಜನ ಹತ್ತು ಜನ ಕೈ ಹಾಕಿರಲ್ದ ಇದಕ್ಕೆ ನೀವು ಬಿಗಿ ಆಗದಿರಿ, ಅದೆಲ್ಲ ಸೇರಿ ರಸ್ತೆ ಬೇಗ ಆಯ್ತು. ಸೊ ರಸ್ತೆ ಬೇಗ ಮುಗಿದ್ರೆ
ಬೇಗ ಆಯ್ತು, ಬೇಗ ಆಯ್ತು,
ಒಳ್ಳೇದಾಯ್ತು.
ಇದೊಂದು ಖುಷಿ ಏನ ಅಲ್ದನ್ ಸರ್ ಹತ್ರ.
ಬೇಗ ಆಯ್ತು, ಒಳ್ಳೇದಾಯ್ತು.
ಸೊ ಒಳ್ಳೆ ರೀತಿಯಾಗಿ ಅಲ್ಲಿ ಶೇಖರಣ್ಣಂದು ಆಕ್ರೋಶ ತಪ್ಪಲ್ಲ, ಆ ಬದಿ ಆಯ್ತಿದ್ದು ಜಾಗ ಎಲ್ಲ ಕೊಟ್ಟ, ಬಟ್ ಅವ್ರು ಹಾರೈಸಿದಂಗೆ ಬೇಗ ಅಪ್ಪಂಗ ಎಲ್ರಿಗೂ ಸಹಕಾರ ಇರ್ಲಿ. ಪಾಪ ನಮ್ಮ ಮಾಧ್ಯಮದವರು ಎಲ್ಲ ಬಂದಿರ, ಅದು ಸಹಿತ ಅವರು ಸಹಿತ ಈ ತುದಿಗೆ ಬಂದ ಕಾಣ್ಲೇ ಇಲ್ಲ ಮಾರಿ, ಇಷ್ಟು ದೊಡ್ಡ ಹಾಡಿ ಒಳಗೆ ಅವ್ರು ಬರ್ಕಲ್ಲ, ಹೆಂಗ್ ದಾರಿ ಹುಡುಕ ಬಂದ್ರ ಅಂತ ಈಚೆ ಬದಿಯಿಂದ ಹತ್ರ ಬಂದ್ರ. ಸೊ ಅವರಿಗೂ ಧನ್ಯವಾದ. ಬಂದವರು ಎಲ್ರಿಗೂ ನಿಮ್ಮ ಹಾರೈಕೆ ಪ್ರಕಾರ ದುರ್ಗಾ ಪರಮೇಶ್ವರಿ ನಡೆಸಿಕೊಡ್ಲಿ. ಎಲ್ಲ ಬದಿ ನಾವು ಎಣ್ಸೋದು ಆತ ಹೋಯ್ಲಿ. ನಿಮಗೆ ನಂಗೆ ಕೆಲವು ಸತಿ ಎಣ್ಸುಕಿತ್ತು ಇದೆಲ್ಲ ಮುಗುದೇ ಅಲ್ದ ಅಂತ ಹೇಳಿ. ಆದ್ರೆ ಒಂದು ಗ್ರಾಮ ಐತೆ ಪಡುವರಿ, ಪಡುವರಿಯಲ್ಲಿ ಯಾವುದೇ ರಸ್ತೆ ಡಿಮಾಂಡ್ ಇಲ್ಲ. ಒಂದ್ ಹಂತ ಮಾಡೋದು ಎಲ್ಲ ಮಾಡಿ ಮುಗಿಸ್ಕೊಂಡ್ ಆಯ್ತು.
ಕಂಪ್ಲೀಟ್
ಲಕ್ಷ್ಮೀನಾರಾಯಣ ಮತ್ತೊಬ್ರು ಎಮ್ ಎಲ್ ಎ ಆದ್ರೆ ಮುಗಿಸ್ಕೊಂಡ್ ಬಿಟ್ಟೆ. ಆದ್ರೆ ಒಂದೊಂದು ಊರು ಮುಗ್ಸೋಕ್ ಆಗ್ತಿಲ್ಲ, ದೊಡ್ಡ ಊರು, ಒಂದೊಂದು ಮನೆಯೇ ಒಂದೊಂದು ರಸ್ತೆ ಹಿಂಗೆಲ್ಲ ಇರುತ್ತಲ್ಲ, ಗುಂಪು ಗುಂಪು ಮನೆ.
ಒಂದೊಂದು ಗ್ರಾಮ ಜಾಸ್ತಿ ದೊಡ್ಡ.
ಅಡ್ಡಿಲ್ಲ, ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ, ಒಂದಕ್ಕೊಂದು ಮಾಡುವ. ಇದು ಒಂದು ಬೇಗೆ ಮಳೆ ಮಳೆಗಾಲ ಯಾರಕ ಇಂಜಿನಿಯರ್ ಹೇಳಿದ್ರ, ಸೊ ಮಳೆ ತೊಂದರೆ ಆಗದ ರೀತಿಯಲ್ಲಿ ಮಳಿ ಬಪ್ಪತಿ ಮಾಡಿದ ಕೆಲಸ ಹಾಳಾಯ್ತು ಅನ್ಸ್ಕಂಕಾಗ ನೀವು ಮುಂದೆ ಹಾಕ್ತಿರೋ ಹಿಂದೆ ಹಾಕ್ತಿರೋ ಎಂತ ಮಾಡ್ತಿರೋ ಒಳ್ಳೆ ರೀತಿಯಾಗಿ ಆಯ್ ಮುಗುವಂಗ್ ಮಾಡ್ಕೊಂಡು. ಎಷ್ಟಾಗಲ್ಲ ಇದು?
ಇದು ಮೂರುವರೆ
ಮೂರುವರೆ ಮೀಟರ್ ಅಲ್ದ? ಉದ್ದ ಎಷ್ಟು ಬರುತ್ತೆ?
ಐನೂರು ಬರ್ತದೆ.
ಸೇಮ್ ಐನೂರು ಇಂಟು ಮೂರುವರೆ.
ಎಷ್ಟು ಹನ್ನೆರಡು ಫೀಟ್ ಬರುತ್ತೆ ಮೂರುವರೆ ಅಂದರೆ?
ಹನ್ನೆರಡುವರೆ ಆಯ್ತಾ?
ಹನ್ನೆರಡ
ಹನ್ನೆರಡು.
ಹ್ಮ್ ಅದನ್ನ ಒಳ್ಳೆ ರೀತಿಯಾಗಿ ರಸ್ತೆ ಬಾಳಿಕೆ ಹೆಚ್ಚು
ಹನ್ನೆರಡು.
ಕಾಂಕ್ರೀಟ್ ಹನ್ನೆರಡು ಫೀಟಾ?
ಬಪ್ಪಂಗೆ ಅಲ್ದಾ? ನಿಮ್ಗೆ ಕೆಲಸ ಮಾಡ್ರ ಮೇಲೆ ನೀರು ಹೆಚ್ಚು ಬಿದ್ರೆ ರಸ್ತೆ ಸಿಮೆಂಟಿನ ಬಾಳಿಕೆ ಹೆಚ್ಚು, ಕೆಲಸ ಆಪತ್ತಿಗೆ ನೀರು ಹೆಚ್ಚು ಬಿದ್ರೆ ಸಮಸ್ಯೆ ಅಲ್ಲ.
ಕಾಂಕ್ರೀಟ್ ಹನ್ನೆರಡು ಫೀಟಾ?
ಸೊ ಅದನ್ನೆಲ್ಲ ಕಂಡ್ಕೊಂಡು ಒಳ್ಳೆ ರೀತಿ ಮಾಡಿ ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಕ್ಕ.
ಹನ್ನೆರಡು ಮೀಟರ್ ಬರ್ತಿಲ್ಲ, ಹನ್ನೊಂದು ಮೀಟರ್ ಬರ್ತಿಲ್ಲ, ಹನ್ನೆರಡು ಬರ್ತಾ?
ಎಸ್,
ಯಶಸ್ವಿಗೊಳಿಸಲಿ ಅವರು ಸಫಲರಾಗಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಮಾನ್ಯ ಶಾಸಕರಿಗೆ ಗ್ರಾಮಸ್ಥರ ಪರವಾಗಿ.
ಬಾ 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 ಬಾ.